ಜಲಜೀವನ್ ಕಾಮಗಾರಿಗೆ ಭೂಮಿ ಪೂಜೆಯನ್ನ ನೆರವೇರಿಸಿದ್ದಾರೆ ಶಾಸಕ ಎಂಟಿ ಕೃಷ್ಣಪ್ಪ. ತುರುವೇಕೆರೆ ತಾಲೂಕಿನ ಲೋಕಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಾವರೆಕೆರೆ ಬಡಾವಣೆ, ಲೋಕಮ್ಮನಹಳ್ಳಿ, ಲೋಕಮ್ಮನಹಳ್ಳಿ ಗೊಲ್ಲರಹಟ್ಟಿ, ಮಂತ್ರಿಕೇನಹಳ್ಳಿ ಗೊಲ್ಲರಹಟ್ಟಿ, ಕಲ್ಲಹಳ್ಳಿ ಹಾಗೂ ಬಾಣಸಂದ್ರ ಗ್ರಾಮ ಪಂಚಾಯಿತಿಯ ಹುಳಿಸಂದ್ರ ಗ್ರಾಮದಲ್ಲಿ ಸುಮಾರು 1.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಜಲಜೀವನ್ ಮಿಷನ್ ಯೋಜನೆಯಡಿ ಮನೆ ಮನೆಗೆ ಗಂಗೆ ಕಾಮಗಾರಿಗೆ ಪೂಜೆಯನ್ನ ನೆರವೇರಿಸಿದರು ಶಾಸಕ ಎಂಟಿ ಕೃಷ್ಣಪ್ಪ. ಇನ್ನು ಇದಾದ ನಂತರ ಮಾತನಾಡಿದ ಅವರು, 7 ಗ್ರಾಮಗಳಿಗೆ ಸುಮಾರು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದು, ಈ ದಿನ ಅದರ ಭೂಮಿ ಪೂಜೆಯನ್ನ ನೆರವೇರಿಸಿದ್ದೇವೆ. ನಮ್ಮ ತಾಲೂಕಿನಲ್ಲಿ ಇನ್ನೂ 100 ಗ್ರಾಮಗಳು ಬಾಕಿ ಇದೆ, ಅವುಗಳಿಗೆ ಶೀಘ್ರದಲ್ಲಿಯೇ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗುತ್ತೆ ಅಂತ ಹೇಳಿ, ತಾಲೂಕಿನಲ್ಲಿ ಒಳ್ಳೆಯ ಅಭಿವೃದ್ಧಿ ಕಾಮಗಾರಿಗಳು ನಡೀತಾ ಇದೆ ಎನ್ನುವಂಥ ಆಶಯ ನನಗಿದ್ದು, ಗುತ್ತಿಗೆದಾರರು ಸರಿಯಾದ ರೀತಿಯಲ್ಲಿ ಒಳ್ಳೆಯ ಗುಣಮಟ್ಟದ ಕಾಮಗಾರಿಯನ್ನ ನಡೆಸಬೇಕು ಎನ್ನುವಂಥ ಸಂದೇಶವನ್ನು ರವಾನಿಸಿದರು. ಇನ್ನು ಗುಣಮಟ್ಟದಲ್ಲಿ ಯಾವುದೇ ಗುತ್ತಿಗೆದಾರರ ಬಳಿ ರಾಜಿ ಮಾಡಿಕೊಳ್ಳೋದಿಲ್ಲ ಅಂತ ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಕುಡಿಯುವ ನೀರು ಇಲಾಖೆಯ ಎಂಜಿನಿಯರ್ ರವಿಕುಮಾರ್, ಜೆಡಿಎಸ್ ಪಕ್ಷದ ತಾಲೂಕು ವಕ್ತಾರ ವೆಂಕಟಾಪುರ ಯೋಗೀಶ್, ಶಾಸಕರ ಆಪ್ತ ಸಹಾಯಕ ರಾಘು, ಗ್ರಾಮ ಪಂಚಾಯಿತಿ ಸದಸ್ಯ ರೇಣುಕಪ್ಪ, ಕೆಂಪೇಗೌಡ, ತಾವರೆಕೆರೆ ತಿಮ್ಮೇಗೌಡ, ಮಂಜಣ್ಣ, ಚನ್ನೇಗೌಡ, ಗುತ್ತಿಗೆದಾರ ಬಿಂದುಸಾಗರ, ಬಾಣಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಕಾಶ್, ಅಶ್ವಥ್, ಸಾವಿತ್ರಮ್ಮ, ನಾಗರಾಜ್ ಕಲ್ಹಳ್ಳಿ, ರಂಗಸ್ವಾಮಿ ಸೇರಿದಂತೆ ಹಲವರು ಹಾಜರಿದ್ದರು. Suresh Babu M, Mathru TV, Turuvekere.
ಅವಾಗ ಇದು ಹುಡುಗ ನೀನು ಸ್ವಲ್ಪ ದುಡ್ಡು ಯಾಕೆ ಬರ ಕೊಡ್ತೀವಿ, NDR ದುಡ್ಡು ಬರೋದಕ್ಕೆ ಕೊಡ್ತೀವಿ. ಇದು ರಾಘವ.
ಕೆಳಗಡೆ ಮೂರ್ ರೋಡ್ ಆಗಿಲ್ಲ ಸರ್, ನಮಗೆ ತಿರ್ಗಾಡಕ್ಕಾಗಲ್ಲ, ಕೊಚ್ಚೆ ಆಗ್ಬಿಟ್ಟೈತೆ.
ರೋಡಾಗೆಲ್ಲ ದುಡ್ಡಿಲ್ಲ ಕಣ.
ಆ ಕೆರೆ ಮೇಲೆ ಗಿಡನಾರ ಕಿಡ್ಸ್ಕೊಡ್ರಿ.
ಅದಕ್ಕೆ ಯಾವ ದುಡ್ಡಿಲ್ಲ ಕಣ.
ಅಂಗನವಾಡಿ ಬಿಲ್ಡಿಂಗ್ ಏನ್ ಬರ್ಕ.
ಬೇಡ ಬೇಡ, ಇವ್ನು ತಗೊಳ್ಳ ವೆಂಕಟಪ್ಪ.
ಕೆರೆ ಮೇಲೆ
ಇಟ್ಕೊಳ್ರಿ ಮೇಡಮ್, ಇಟ್ಕೊಳ್ರಿ.
ಬರ್ರಿ.
ಪಾಪ.
ಕಳಿಸ್ತೀನಿ ಒಂದು ನಿಮಿಷ.
ಮೆಂಬರ್.
ಮಕ್ಳ ಇಟ್ಕೊಳ್ರ ಇಟ್ಕೊಳ್ರ, ನೀವೇನ ಆ ಕಡೆಗೆ ಹೋಗ್ರ, ಹಿಂಗ್ ತಿರ್ಗಿಕೊಳ್ರ. ಹಾ,
ಈ ಕಡೆಗೆ ತಿರ್ಗಿ, ಈ ಕಡೆಗೆ ತಿರ್ಗಿ.
ಏ ಏ, ಗುದ್ಲಿ.
ಲೇ, ಈ ಕಡೆಗೆ ತಿರ್ಗೋ.
ಅಲ್ಲಿ ಹೋಗ್ರ, ಒಳಗಡಿಕೆ ಒಳಗಡಿಕೆ ಹೋಗ್ರ.
ಕೈ ಬಿಡ ಪಾಪ, ಭಾರ ಐತೆ.
ತಕ್ಕಳಿ ಅದು ಎಲ್ಲೋ.
ಕೊಡಪ್ಪ ಇದನ್ನ. ಅದಕ್ಕೆ ಈ ಕಡೆ ಕೊಡು.
ಹೋಗ್ರಿ, ಹೋಗಿ ನಿಂತ್ಕೋಗಿ, ಹೋಗಿ ಸಾ. ಊರ್ ಕಾರ್ಯಕ್ರಮ ಏನು?
ಏ, ಎಷ್ಟಾಗ್ತಿ ಬಿಡ ಸಾಕು. ರೇಣುಕಪ್ಪನ್ಗೆ ಹಾಕು, ಕಂಜೂರ್ ಹಾಕಿ ರೇಣುಕಪ್ಪ ಮಂಜಾತಿ ಕೂಡ. ಕೊಡ.
ಎಲ್ಲ ಬಂದು ಒಂದು ಹಾಕು.
ಬರ್ರಿ ಎಲ್ಲ ಕಡೆಗೆ.
ಕೊಡೋ
ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಯಾಕಲ್ಲ?
ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಇಟ್ಕಲ್ಲ ರೇಣುಕಪ್ಪ. ಕಾಲೇಜ್ ಇಟ್ಕಲ್ಲ.
ಗಣ ಗಣ ಅಲ್ಲಿ.
ಕಂಜೂಸ್ ಕಟ್ಟಾಕಲ್ಲಪ್ಪ.
ಏನ್ ಬೇಡ.
JCB ಎಲ್ಲ ಮಾಡ್ಕೊಂಡು.
ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಆಗಿಲ್ಲ. ಅದನ್ನ ಯಾರು ಗೆಸ್ಟ್ ಬಂದಿಲ್ಲ.
ಕೂಡ ಬಾಲ.
ಸ್ವೀಟ್ಗೆ ಸ್ವೀಟ್ ಇತ್ತಕ್ಕ ಸ್ವೀಟ ಗಾಬರಿ ಯಾರು ಗಾಬರಿ.
ಮಂಗಳಾರತಿ ಕೊಡ್ರಿ.